Good morning friends, ನಮ್ಮ ಮತ್ತೊಂದು ವಿಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನಿವಾಗ ಲಕ್ನೋ ಡೌನಲ್ಲಿದ್ದೀನಿ. ನಾನು ಲಕ್ನೋ ಡೌನಿಂದ ಇಲ್ಲಿ ಲೆಫ್ಟ್ ಹೋಗಬೇಕು ಸಾಗರ್ ರೋಡ್ಗೆ. ನಿನ್ನೆ ಬೆಳಗಿನ ಜಾವ ಮೂರು ಗಂಟೆಗೆ ಶಾದ್ನಗರ್ ಟೋಲ್ಗೇಟಿಂದ ಹೊರಟಿರೋನು non stop twenty four hours. ಏನು ಮೂರು ಗಂಟೆಗೆ ಟ್ವೆಂಟಿ ಫೋರ್ ಅವರ್ಸ್ ಆಯಿತು. ಈಗ ಆರು ಗಂಟೆ, ಅಲ್ಲಿಗೆ ಇಪ್ಪತ್ತೇಳು ಅವರ್ ಆಯಿತು. ಕಂಟಿನ್ಯೂ ಡ್ರೈವಿಂಗ್ ಮಾಡಿದ್ದೀನಿ. ಸ್ವಲ್ಪ ನಿದ್ದೆ ಬರುತ್ತೆ, ಅದಕ್ಕೋಸ್ಕರ ಒಂದು ಟೀ ಕುಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಮುಂದೆ ಎಲ್ಲಾದರೂ ಹೋಗ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಳ್ತೀನಿ ಸ್ನೇಹಿತರೆ. ಎಲ್ಲ ಗಾಡಿ ಓಡಿಸೋದ್ರಿಂದ ಓಡಿಸಿದ್ರಿಂದ ಇವಾಗ ನಿದ್ದೆ ಬರ್ತಾ ಇದೆ. ಏಳು ಮುಕ್ಕಾಲಾಯಿತು ಟೈಮು. ನೆನ್ ನಿನ್ನೆ ನೈಟು ಬೆಳಗಿನ ಜಾವ ಮೂರು ಗಂಟೆಗೆ ಗಾಡಿ ತೆಗ್ದೋನು, ಇಲ್ಲಿ ತನಕ ನಿದ್ದೆ ಮಾಡಿಲ್ಲ. ಅದಕ್ಕೋಸ್ಕರ ಇವಾಗ ನಿಲ್ಸ್ಬಿಟ್ಟು ಸೈಡ್ಗೆ ಹಾಕಿ ಮಲಗ್ತಾ ಇದ್ದೀನಿ. ರಂಗಪ್ಪ, ಏಳುವರೆಗೆಲ್ಲ ನಾವು ಬಂದಿಲ್ಲಿ ಮಲಗಿದ್ದು.
ಹೌದಣ್ಣ, ಈಗ ಹನ್ನೊಂದುವರೆ. ಇವಾಗ ಟಿಫನ್ ಏನೋ ಸಿಗುತ್ತೇನೋ ಬಾ ಇಲ್ಲಿ ನೋಡೋಣ.
ಏಳುವರೆ, ಎಂಟೂವರೆ, ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ನಾಲ್ಕು ಅವರ್ ನಿದ್ದೆ ಮಾಡಿದ್ದೀನಿ.
ಹಾಂ ಹಾಂ
ಫುಲ್ ನೈಟ್ ನಿದ್ದೆ ಇರ್ಲಿಲ್ವಲ್ಲ ನೆನ್ನೆ, ಅದಕ್ಕೋಸ್ಕರ ಬಾ ಇಲ್ಲೇ ನಾನು ಟಿಫನ್ ಇದ್ರೆ ಟಿಫನ್ ಮಾಡ್ಕೊಂಡು ಹೋಗೋಣ.
ಹಾಂ ಹಾಂ ಹಾಂ.
ಭಯ್ಯ ನಾಸ್ತಾ ಕ್ಯಾ ಹೈ ಭಯ್ಯ?
हाँ भैया, समोसे।
और दूसरा पकौड़े,
पकौड़ी बन जाएगी।
आ, थोड़ा पकौड़ी दे दो भैया. ಹೆಂಗೈತಪ್ಪ ಪಕೋಡ?
ಬಿಸಿ ಬಿಸಿ ಪಕೋಡ ಚೆನ್ನಾಗೈತಣ್ಣ. ಟಿಫನ್ ಏನು ಸಿಗಲ್ಲ, ಮಾಮೂಲಿ ಇದೆ.
ಇದನ್ನೆಲ್ಲ ತಿಂದು ಹೆಂಗ್ ಬದುಕ್ತಾರಲ್ಲ ಇವ್ರು ಇಲ್ಲಿ.
ಇದ್ರಾಗೆ ಅಡ್ಜಸ್ಟ್ ಮಾಡ ಅಡ್ಜಸ್ಟ್ ಮಾಡ್ಕೋಬೇಕು ಇವಾಗ ನಾವು.
ಹೆಂಗ್ ಗಟ್ಟಿ ಐತಪ್ಪ ಒಂಥರ.
ಹ್ಞೂ.
ಈರುಳ್ಳಿ ಗೀರುಳ್ಳಿ ಏನು ಮಿಕ್ಸ್ ಮಾಡಿಲ್ಲ ಇದಕ್ಕೆ,
ಬರೀ ಮೆಣಸಿನ್ಕಾಯಿ ಮತ್ತೆ ಏನೋ ಕಡಲೆ ಹಿಟ್ಟು ಹಾಕಿದ್ದಾರೆ.
ಕಡಲೆ ಹಿಟ್ಟು ಅಷ್ಟೇ. ಏ ನಾ ಸುಮಾರು ಕಡೆ ತಿಂದಿದ್ದೀನಿ ನಾನು, ಬೇಜಾನ್ ಬಂದಾಗೆಲ್ಲ ಮೆತ್ತಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಹಾಂ,
ಇವೇ ಅದೇ ಇದ್ವಲ್ಲ ಲಾಸ್ಟಲ್ಲಿ ಕೊನೆಯಲ್ಲಿ ಅವನ್ನೇನೋ ಅದ್ರೊಳಗೆ ಹಾಕ್ಬಿಟ್ಟು ಏನೋ ಇದು ಮಾಡ್ಬಿಟ್ನ. ಗಟ್ಟಿ ಇದಾವ ಕಣ್ಲಾ,
ಹೌದಣ್ಣ.
ಸ್ಮೂತ್ ಇಲ್ಲ ಇವನ್, ಏನೋ ಬೇರೆ ಏನೋ ಮಾಡಿದಂಗೆ ಕಾಣ್ತಾನೆ ನೋಡು. ಎಷ್ಟು ಸ್ಮೂತ್ ಇರ್ತಾವ ಗೊತ್ತಾ.
ಹಾರ್ಕೊಂಡೇನು ಡ್ರೈ, ಫುಲ್ ಡ್ರೈ ಆಗುತ್ತೆ ಇದು.
ಹಾ, ತಿನ್ನಕ್ಕಾಗಲ್ಲ ಹಂಗಾಗ್ಬಿಡುತ್ತೆ.
ಹಾಂ
ಈ ಬಿಸಿ ಇರೋದೇ ಈಗ ಗಟ್ಟಿ ಐತೆ ಸ್ವಲ್ಪ ನೋಡು.
ಹಾಂ
ಅದ್ ತಳದಾಗ ಬಿದ್ದಿ ಉಳ್ಕೊಂಡಿದ್ವಲ್ಲ ಅಲ್ಲಿ, ಅವನ್ನೆಲ್ಲ ಹಾಕ್ಬಿಟ್ನೇನೋ ಅದ್ರೊಳಗೆ.
ಹ್ಞೂ
ಬರೀ ಹಿಟ್ಟಾಕಿದ್ರೆ ಏನೂ ಆಗ್ತಾ ಇರ್ಲಿಲ್ಲ ಇವು. ಪಕೋಡ ಏನ್ ಚೆನ್ನಾಗಿರ್ಲಿಲ್ಲ
ಹಾಂ, ಬಿಸಿ ಅನ್ನೋದು ಬಿಟ್ರೆ ಇನ್ನೇನಿಲ್ಲ ಅಣ್ಣ.
ರಂಗ. ಏನ್ ಓನ್ ಅಲ್ಲಿ ನಾನು ಬೇಜಾನ್ ಕಡೆ ತಿಂದಿದ್ದೀನಿ, ಎಷ್ಟು ಚೆನ್ನಾಗಿರ್ತವೆ ಗೊತ್ತಾ.
ಹಾಂ
ಇವ್ರೇನು ಅದೇನು ಹಳೇದು ಬೆಳಗ್ಗೆ ಎಲ್ಲ ಮಾಡಿರೋದು ಇತ್ತಲ್ಲ ತಳದಲ್ಲಿ, ಅದನ್ನ ಬೇಸನ್ ಅಂತಾರೆ ಹಿಟ್ಟನ್ನ ಇಲ್ಲಿ ಹಿಂದಿನಾಗೆ, ಅದ್ರೊಳಗೆ ಮಿಕ್ಸ್ ಮಾಡಿ ಹಳೇದೆಲ್ಲ ಹಾಕ್ಬಿಡೋನ್.
ಹಾಂ ಹಾಂ
ಅದಕ್ಕೆ ಅವು ಹಳೇದು ರೋಸ್ಟ್ ಆಗಿದ್ವಲ್ಲ, ಎರಡು ಸತಿ ರೋಸ್ಟ್ ಆಗ್ಬಿಟ್ಟು ಫುಲ್ ಎಲ್ಲ ಗಟ್ಟಿ ಆಗ್ಬಿಟ್ಟವೆ.
ಹ್ಞೂ ಹಾಂ. ನಾ ಬೆಳಗ್ಗೆ ತಿಂದಾಗ ಚೆನ್ನಾಗಿತ್ತಪ್ಪ ಒಟ್ನಾಗೆ, ಇವಾಗಲೇ ಚೆನ್ನಾಗಿಲ್ಲ ಅದು.
ನಾನು ಮಲಗ್ದಾಗ ನೀನ್ ತಿಂದ ಅದೇ ಹಳೇವು ಅಲ್ಲಿ ತಳದಲ್ಲಿ ತಟ್ಟೆಗೆ ಇಕ್ಕಿದ್ನಲ್ಲ, ಅವು ಹಾಕ್ಬಿಟ್ಟವನ ಅದ್ರೊಳಗೆ ರೋಸ್ಟ್ ಮಾಡೋನು.
ಹಾಂ ಹಾಂ ಹಾಂ.
ಹಿಂದೆ ಒಂದ್ ಗಾಡಿ ಉಳ್ಕೊಂಡಿತ್ತು, ಹಿಂದಗಡೆ ಘಾಟಿ ಘಾಟಲ್ಲಿ ಅಪ್ ಸೈಡ್ ಆಗ್ಬಿತ್ತು ಕಂಟೈನರು.
ಹಾಂ ಹಾಂ
ಅದ್ ಹೆಂಗೆ ಟಾಪ್ ಅಂಡ್ ಟಾಪ್ ಬಿಡ್ತಾರೆ. ಲೈಟ್ ವೆಯ್ಟ್ ಇರ್ಬೇಕು ಗಾಡಿಗಳ, ತೂಕ ಇರಲ್ಲ. ಬಿಸ್ಕೆಟು, ಚಾಕ್ಲೇಟು, ಕುರ್ಕುರೆ ಆ ಥರ ಲೋಡ್ ಇರ್ತವೆ, ಲೈಟ್ ವೆಯ್ಟು.
ಹಾಂ ಹಾಂ ಹಾಂ
ಟಾಪ್ ಅಂಡ್ ಟಾಪ್ನ ಬಿಟ್ಬಿಡ್ತಾರೆ, ಎಷ್ಟು ಹೋಗ್ತೈತೋ ಅಷ್ಟೂ ಕಂಟ್ರೋಲ್ ಸಿಗಲ್ಲ, ಉಳ್ಕೊಂಡ್ಬಿಟ್ಟಿರ್ತವೆ. ಸರಿ ಹೊರಡೋಣ ಬಾ, ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಎಲ್ಲ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಹನ್ನೆರಡು ಗಂಟೆ ಆಯ್ತು, ಬರೋಣ ಈಗ.
ಹ್ಞೂ ಬಾ ಹೊರಡೋಣ. ರಂಗಪ್ಪ, ಇಲ್ಲಿಂದ ಸಾಗರಿನ ನೂರ ಇಪ್ಪತ್ ಕಿಲೋಮೀಟರ್ ಐತೆ.
ಹಾಂ
ರೋಡ್ ಎಲ್ಲ ಕಿತ್ತಾಕ್ಬಿಡವ್ರು. ನಾನು ರೋಡ್ ಟ್ರಿಪ್ ಬಂದಾಗ ಈ ರೋಡ್ ಫೋರ್ ಲೈನ್ ಇತ್ತು,
ಹಾಂ ಇವಾಗೆಲ್ಲ ಬ್ರಿಡ್ಜ್ ಮಾಡ್ತಾ ಇದ್ದಾರೆ.
ಎಲ್ಲ ಬ್ರಿಡ್ಜ್ ಮಾಡ್ತಾ ಒಂದು ಮೂರ್ ತಿಂಗಳು ಮೂರ್ ತಿಂಗಳ ಮೂರುವರೆ ತಿಂಗಳು ಆಗಿರ್ಬೋದು ನಾನು ಬಂದ್ ಈ ಕಡೆಗೆ.
ಹಾಂ
ಎಲ್ಲ ಬ್ರಿಡ್ಜ್ ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ, ಪೂರ್ತಿ ರೋಡ್ ಕಿತ್ತಾಕ್ಬಿಟ್ಟವ್ರೆ. ರನ್ನಿಂಗೇ ಆಗಲ್ಲ ಗಾಡಿ, ಗೇರ್ ಹೊಡೆದು ಹೊಡೆದು ಸಾಕಾಗೋಗ್ತತೆ.
ಹಾಂ
ಈ ಮಳೆ ಬೇರೆ ಬಂದ್ಬಿಟ್ಟು ರೋಡ್ ಎಲ್ಲ ಗುಂಡಿ ಬಿದ್ಬಿಟ್ಟವೆ, ಹಂಗಾಗ್ಬಿಟ್ಟು ರನ್ನಿಂಗೇ ಆಗಲ್ಲ.
ಹಾಂ ಹಾಂ
ಕೂತ್ಕೊಂಡು ಓಡಿಸಿ ಓಡಿಸಿ ಸಾಕಾಗ್ತತೆ. ಏನು ಅರ್ಧ ಕಿಲೋಮೀಟರ್ನು ಹೋಗಲ್ಲ, ಟಾಪ್ ಗೇರ್ ಹಾಕಿತ್ತಿರು ಮತ್ತೆ ಗೇರ್ ಚೇಂಜ್ ಮಾಡು.
ಹಾಂ ಹಾಂ ಹೊಸ್ದಾಗೆಲ್ಲ ಬ್ರಿಡ್ಜ್ ಮಾಡ್ತಾ ಇದ್ದಾರೆ.
ಹೊಸ್ದಾಗ್ ರೋಡ ಫೋರ್ ಲೈನ್ ಮಾಡ್ತಾ, ಫೋರ್ ಲೈನ್ ಇದ್ದಿದ್ದು, ಈಗ ಸಿಕ್ಸ್ ಲೈನ್ ಏನೋ ಮಾಡ್ತಾರೆ ನಾವಪ್ಪ.
ಹಾಂ ಹಾಂ
ಮುಂಚೆ ಫೋರ್ ಲೈನ್ ಇದ್ದಿದ್ದು, ರನ್ನಿಂಗ್ ಆಗಲ್ಲ.
ಹಾಂ ಹಾಂ
ಈ ಮಳೆ ಬಂದ್ರೆ ಈ ಕಡೆ ಇನ್ನೊಂದ್ ಕೆಲ್ಸನೇ ಆಗಲ್ಲಪ್ಪ, ಸಿಕ್ಕಾಪಟ್ಟೆ ಮಳೆ ಬರ್ತದೆ ಈ ಕಡೆ.
ಹಾಂ
ಬಿಸಿಲು ಕಾಲದಲ್ಲಿ ಬಿಸಿಲು ಜಾಸ್ತಿ, ಮಳೆಗಾಲದಲ್ಲಿ ಮಳೆ ಜಾಸ್ತಿ, ಚಳಿಗಾಲದಲ್ಲಿ ಚಳಿ ಜಾಸ್ತಿ ಈ ಕಡೆ ಎಲ್ಲ.
ಹಾಂ ಹಾಂ
ಇರಕ್ಕಾಗಲ್ಲ ಇಲ್ಲಿ ಬಿಸಿಲು ಕಾಲದಲ್ಲಿ. ನೋಡ್ ಮೋಡ ನೋಡಿ, ಶರ್ಟ್ ಹಾಕೊಳಕ್ ಆಗ್ತಾ ಇಲ್ಲ, ಟೀ ಶರ್ಟ್ ಬಿಚ್ಚಾಕಿದೀನಿ.
ಹಾಂ ಇವ್ ಹಿಂದೆಗಡೆ ಬರ್ತಾ ಕಬ್ಬು ಮತ್ತೆ ಇದು ಸ್ವಲ್ಪ ಜೋಳ ನೋಡೋಣ, ಏನ್ ಜಾಸ್ತಿ ಬೆಳಿತಾರೆ ಈ ಕಡೆ?
ಕಪ್ಪು ಮಳೆ ಫ್ರೆಶ್ ಬಂದ್.
ಅಣ್ಣ ಯಾವ ನದಿ ಅಣ್ಣ ಇದು?
ಯಾವ್ದೋ ನದಿ ಇದೆ, ದೇವಸ್ಥಾನ ಇದೆ ಇಲ್ಲಿ, ನದಿ ಹೆಸರು ಗೊತ್ತಿಲ್ಲ.
ಹಾ ಹಾ
ಹೊಸ್ದಾಗ್ ಮಳೆ ಬಂದೈತೆ ನೋಡಿ ಇವಾಗೆಲ್ಲ, ಅದಕ್ಕೆ ಕಲ್ಲರ್ ಎಲ್ಲ ಹೆಂಗ್ ಬರ್ತಾ ಇದಾವೆ. ರಾತ್ರಿ ಎಲ್ಲ ಮಳೆ ಬಂದಿರ್ಬೇಕು.
ದೇವಸ್ಥಾನ ಯಾವ್ದು ಗೊತ್ತಾ ಅಣ್ಣ?
ಆ
ದೇವಸ್ಥಾನ ದೇವಸ್ಥಾನ ಯಾವ್ದು ಗೊತ್ತಾ ಅಂದೆ.
ದೇವಸ್ಥಾನ ಹೆಸರು ಗೊತ್ತಿಲ್ಲಪ್ಪ, ಇಲ್ಲಿ ಯಾವಾಗ್ಲೂ ಹೋಗ್ತಾ ಇರ್ತಾರೆ
ಹಾ
ಜನಗಳು. ರಂಗಪ್ಪ, ಗಂಟೆ ಆಯ್ತು, ಬಾ ಊಟ ಮಾಡೋಣ. ಹೋಟೆಲ್ ಹೋಟೆಲ್ ಅನ್ನಪೂರ್ಣ, ಏನ್ ರೊಟ್ಟಿ ದಾಲು ಏನೋ ಇರುತ್ತೆ ಇಲ್ಲಿ, ರೊಟ್ಟಿನೇ ಸಿಗೋದು, ರೈಸ್ ಸಿಗಲ್ಲ.
ಬಾಣ ಬೆಳಗ್ಗೆ ಬೆಳಗ್ಗೆಯಿಂದ ಏನೂ ಮಾಡಿಲ್ಲ. ಹಾ ಹಾ ಸರಿ.
ತಿನ್ಕೊಂಡು ಹೋಗೋಣ.
ಮತ್ತೆ
ಮಟರ್ ಮಸಾಲ ಕಡೆ ಇದು ಬಟರ್ ಮಸಾಲ ಅಲ್ಲ.
ಮಟನ್ ಚೆನ್ನಾಗಿದೆ ಅಣ್ಣ.
ಹೆಂಗಿದೆ ತಮ್ಮ ಊಟ?
थोड़ा उनसे पूछो क्या क्या डालते हो इसमें।
ಭಯ್ಯ ಕ್ಯಾ ಕ್ಯಾ ಡಾಲ್ತೆ ಹೈ ಮಟರ್ ಮಸಾಲ ಮೇ? ಹಾ
आप बताइए स्वाद कैसा है?
ಅಚ್ಚಾ.
अच्छी अच्छा है, इसीलिए हम पूछ रहा हूँ।
ಯಾರಗಣ ಈ ಕಡೆ ಕಾಡೆಲ್ಲ ಜಾಸ್ತಿ ಇದೆ, ಬೆಟ್ಟ ಗುಡ್ಡ.
ಈ ಕಡೆ ಎಲ್ಲ ಕಾಡು ಬೆಟ್ಟ ಜಾಸ್ತಿನೇ ಕಣ. ಎಲ್ಲ ನೋಡಿ, ಎಲ್ಲಿ ನೋಡು ತ್ಯಾಗದ ಗಿಡಗಳು ಜಾಸ್ತಿ ಇದೆ.
ಹಾ
ಇಲ್ಲಿ ಮುಂದೆ ಒಂದ್ ದೇವಸ್ಥಾನ ಐತೆ. ಇದೆಲ್ಲ ಜಂಗಲ್ ಏರಿಯಾ, ಪೂರ್ತಿ ಜಂಗಲ್ ಏರಿಯಾ ಇದು.
ಹಾ ಹಾ ಕಾಡು ಪ್ರಾಣಿ ಏನೋ ಇದಾವಣ್ಣ ಇಲ್ಲಿ?
ಇರ್ಬೋದು ಒಳಗಡೆ ರೋಡ್ ಅಲ್ಲಿ, ನಾವೆಂದೂ ನೋಡಿಲ್ಲ. ನಾನ್ ಬೇಜಾನ್ ವರ್ಷದಿಂದ ಬರ್ತಾ ಇದ್ದೀನಿ, ಸುಮಾರು ವರ್ಷದಿಂದ ಎಂದೂ ನೋಡಿಲ್ಲ.
ಹಾ
ಇರ್ಬೋದು ಕಾಡು ಒಳಗಡೆ, ಕಾಡು ಪ್ರಾಣಿಗಳು ಇರ್ತವೆ.
ಹಾ ಹಾ ಕಾಡು ಒಳ್ಳೆ ಜೋರಾಗೈತಪ್ಪ, ದೊಡ್ಡದ ಅನ್ಸುತ್ತಲ್ಲ ಮೋಸ್ಟ್ಲಿ ಜಾಸ್ತಿ.
ಹಾ ಹಾ ದೊಡ್ಡದೇ. ಆ ಕಡೆಗೆಲ್ಲ ಎಷ್ಟೆಷ್ಟೈತೋ ಗೊತ್ತಿಲ್ಲ, ನಾವ್ ಬರೀ ಮೇನ್ ರೋಡ್ ಅಲ್ಲಿ ಮಾತ್ರ ನೋಡಿದೀವಿ.
ಹಾ ಹಾ ಹಾ
ಇಲ್ಲೊಂದ್ ಮುಂದೆ ದೇವ ಇಲ್ಲೊಂದ್ ಮುಂದೆ ದೇವಸ್ಥಾನ ಐತೆ ಈ ಹಬ್ಬಲ್ಲಿ.
ಹಾ ಹಾ
ಎಲ್ಲ ನಮ್ ಗಾಡಿ ಮೂರನೇ ಗೇರಲ್ಲೇ ಹತ್ತುತ್ತೆ. ಎಷ್ಟೋ ಇಪ್ಪತ್ ಕಿಲೋಮೀಟರ್ ಸ್ಪೀಡ್ ಅಲ್ಲೇ ಹೋಗ್ತಾ ಇತ್ತು ಗಾಡಿ. ಈಗ ಆರ್ ಪಿ ಎಂ ಹದಿನೇಳರಾಗ ಐತೆ, ಸ್ಪೀಡ್ ಇಪ್ಪತ್ತರಲ್ಲಿ ಐತೆ. ಈ ಗುಂಡಿಗಳಿಂದ ಅರ್ಧ ಮೋಷನ್ ಕಟ್ ಆಗ್ತತೆ. ಯಾರೋ ಫಾರೆಸ್ಟ್ ಆಫೀಸರ್ ಇದ್ದಂಗ ಐತಾನ ಅವನು. ಅಟ್ಲ ಗುಂಡು ಹೊಡೆದ್ಬಿಟ್ಟವ್ರು. ಈ ಕಡೆ ಎಲ್ಲ ಗುಂಡು ಹೊಡ್ಸಿದ್ರೆ ಇಲ್ಲಿ ಕೂದ್ಲು ಬಿಡ್ತಾರ ಕಣ್ಲ.
ಹಾ ಇದಣ್ಣ ದೇವಸ್ಥಾನ
ಈಗ ಇಲ್ಲೇ ಮುಂದೆ ಐತ್ ಲೆಫ್ಟ್ ಸೈಡ್ ಆಗೆ, ಲೆಫ್ಟ್ ಸೈಡ್ ಆಗ ಐತೆ, ರೈಟ್ ಸೈಡ್ ಆಗ ಐತೆ ನೋಡು.
ರೈಟ್ ಸೈಡ್ ಒಂದ್ ಐತಲ್ಲ.
ಹಾ, ಇಲ್ಲೆಲ್ಲ ಜನ ಯಾವಾಗ ಬರ್ತಾ ಇರ್ತಾರಪ್ಪ ಪೂಜೆ ಮಾಡಕ್ಕೆ.
ಹಾ
ಇನ್ನ ಮುಂದೆ ಇರ್ಬೇಕು ಅನ್ಸುತ್ತೆ ಲೆಫ್ಟ್ ಸೈಡ್ ಆಗಿ. ಇಲ್ಲೇ ಈಗ ನೋಡಿ, ಇಲ್ಲೆಲ್ಲ ಇವ್ ಏನ್ ದೇವ್ರ ಅಂತ ಗೊತ್ತಿಲ್ಲ, ಇಲ್ಲೆಲ್ಲ ಯಾವಾಗ್ಲೂ ಬರ್ತಾ ಇರ್ತಾರೆ.
ಹಾ ಮತ್ತೆ ಹೆಂಗ್ ಗೇರ್ ಚೇಂಜ್ ಮಾಡಿಲ್ಲ, ಅದೇ ಗೇರ್ ಹೋಗ್ತಾ.
ಅದೇ ಗೇರಲ್ಲೇ ಹತ್ಬೇಕು ಗಾಡಿ, ಇಲ್ಲ ಅಂದ್ರೆ ಯಾವ ಗೇರ್ ಚೇಂಜ್ ಮಾಡ್ತೀಯ, ಮೋಷನ್ನೇ ತಗೊಳಲ್ಲ. ಇಲ್ಲ ಅಂದ್ರೆ ಡೀಸೆಲ್ ಜಾಸ್ತಿ ಕುಡಿತೈತೆ ಅಷ್ಟೇ. ನಾವು ಏನಾದ್ರೂ ಸಿಕ್ಕಾಪಟ್ಟೆ ಆರ್ ಪಿ ಎಂ ದಬಾಯಿಸಿದ್ರೆ ಡೀಸೆಲ್ ಜಾಸ್ತಿ ಕುಡಿತೈತೆ, ಹೀಟ್ ಆಗ್ತೈತೆ ಇಂಜನ್ ಬೇಗ.
ಹಾ ಹಾ
ಅದಕ್ಕೆ ಒಂದು ಒಂದ್ ಸ್ಪೀಡ್ ನಾರ್ಮಲ್ ಆಗಿ ಆರಾಮಾಗಿ ಹದಿನೈದು ಹದಿನಾರು ಆರ್ ಪಿ ಎಂ ಇಪ್ಪತ್ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗ್ತತೆ, ಸಾಕಲ್ಲ, ಆರಾಮಾಗಿ ಹೋಗ್ತತೆ.
ಹಾ ಹಾ
ಅದು ಮೂರನೇ ಗೇರಲ್ಲೇ ಹೋಗ್ತಾ ಐತೆ.
ಹಾ
ಜಾಸ್ತಿ ದಬಾಯಿಸ್ಬಿಟ್ರೆ ನಾವು ಇಂಜನ್ ಹೀಟ್ ಆಗ್ಬಿಡ್ತತೆ. ಘಾಟ್ ಸೆಕ್ಷನ್ ಅಲ್ಲಿ ಹೀಟ್ ಆಗಿ ಬಾಯ್ಲ್ ಆಗ್ತಾವ ಅಷ್ಟೇ.
ಹಾ
ಎಲ್ ನೋಡಿದ್ರು ತ್ಯಾಗದ ಮರಗಳೇ ಕಣ ಇಲ್ಲಿ.
ಹಾ.
ಫಾರೆಸ್ಟ್ ಈ ಕಡೆ ಎಲ್ಲಾ ತ್ಯಾಗದ ಮರನೇ. ಮಳೆ ಅದ್ಕೇನಪ್ಪ ಇಷ್ಟೊಂದು ಕಾಡಿರೋದ್ರಿಂದಾನೇ ಈ ಕಡೆ ಎಲ್ಲ ಮಳೆ ಜಾಸ್ತಿ ಬರೋದು.
ಇವಾಗ ಬಿಸಿಲು ಬರ್ತಾ ಇದೆ ಅಲ್ಲ ಅಣ್ಣ ಸ್ವಲ್ಪ?
ಸ್ವಲ್ಪ ಬಿಸ್ಲ, ಸೆಕೆ ತಡೆಯಕ್ ಆಗ್ತಾ ಇಲ್ಲ. ಶರ್ಟ್ ಎಲ್ಲ ಬಿಚ್ಚಾಕಿದೀನಿ, ಟೀ ಶರ್ಟ್.
ಹಾ.
ಮೋಡದ್ ಬಿಸ್ಲು.
ಹಾ ಹಾ.
ಸಿಕ್ಕಾಪಟ್ಟೆ ಹೀಟ್, ಸೆಕೆ ಜಾಸ್ತಿ. ಈ ಹಸುಗಳು ರೋಡ್ನಾಗೆ ಓಡಾಡ್ತಾವಪ್ಪ ಇಲ್ಲಿ. ಇಲ್ಲಿ ಯಾರು ಓನರ್ ಯಾರು ಏನು ಎಂತ, ಅವಕ್ ಹಗ್ಗ ಇಲ್ಲ, ಮೂಗ್ದಾರ ಇಲ್ಲ, ಏನಿಲ್ಲ. ನಮ್ ಕಡೆ ಆದ್ರೆ ರೋಡಿಗೆ ಬಿಡಲ್ಲ ಹಿಂಗೆ.
ಹಾ ಹಾ.
ಎಲ್ಲ ಮನೆ ಹತ್ರ ಕಟ್ಟಾಕ್ ಹುಲ್ಲಾಕ್ತಾರೆ. ಇದೇನಿಲ್ಲ, ಅವೆಲ್ಲ ತಿರ್ಗಾಡ್ಕೊಂಡ್ ಅವ್ ಇಷ್ಟ, ಎಲ್ ಬೇಕಾದ್ರೆ ಮೇಯ್ಕೊಂಡ್ ಬರ್ಬೋದು. ಸಾಗರ್ ಇನ್ನ ನಲವತ್ತೊಂದ್ ಕಿಲೋಮೀಟರ್ ಐತೆ.
ಹಾ. ಅಣ್ಣ ರಗಣ, ಇವಾಗ ಎಲ್ಲಿದ್ದೀವಿ?
ಇದು ಸಾಗರ್ ಬೈಪಾಸ್ ಅಲ್ಲಿ ಇದ್ದೀವಿ, ಟೋಲ್ ಗೇಟ್ ಹತ್ರ.
ಹಾ ಹಾ.
ಇದೇ ಡಾಬಾ.
ಹಾ.
ಈ ಡಾಬಾನೇ ನಮ್ದು ಪರ್ಮನೆಂಟ್ ಅಡ್ಡ.
ಹಾ.
ಯಾವಾಗ ಲೇಟ್ ಆಗಿ ಬಂದ್ರೆ ಇಲ್ಲೇ ಮಲ್ಕೊಳ್ಳೋದು. ಆರ್ ಗಂಟೆ ಏಳ್ ಗಂಟೆ ಹಂಗ್ ಬಂದ್ರೆ ಹೋಗಲ್ಲ ನಾವು. ಮುಂದೆ ಸಿಂಗಲ್ ರೋಡ್ ಐತೆ, ಛತ್ರಪುರ್ ರೋಡು, ಹೋಗಲ್ಲ, ಇಲ್ಲೇ ಮಲ್ಕೊಳ್ಳೋದು.
ಹಾ. ಹಾ.
ಟೀ ಸಕ್ಕತ್ತಾಗಿತ್ತಲ್ಲ, ಈ ಒಳ್ಳೆ ಚೆನ್ನಾಗಿರುತ್ತೆ ಟೀನು ಅಷ್ಟೇ, ಊಟನೂ ಚೆನ್ನಾಗಿರುತ್ತೆ.
ಹಾ ಹಾ, ಚೆನ್ನಾಗಿತ್ತಣ್ಣ. ಹಾ.
ಇನ್ನೊಂದು, ನಾವು ಗಾಡಿಯಾಗ ಅಡ್ಗೆ ಮಾಡ್ಕೊಂಡ್ ತಿಂದ್ರು ಕೇಳಲ್ಲ.
ಹಾ.
ಪಾರ್ಕಿಂಗ್ ಮೂವತ್ ರೂಪಾಯಿ ತಗೊಂತಾರೆ, ವಾಚ್ಮ್ಯಾನ್ ಇರ್ತಾನೆ.
ಹಾ.
ನೈಟ್ ಇದೆಲ್ಲ ನಿಲ್ಸಕ್ ಜಾಗ ಇರಲ್ಲ, ಹಂಗಾಗ್ತವೆ ಒಂದ್ ಏಳ್ ಗಂಟೆ ಅಷ್ಟೊತ್ತಿಗೆ.
ಹಾ.
ಸಿಕ್ಕಾಪಟ್ಟೆ ಗಾಡಿ ನಿಂತ್ಕೊಂತವೆ.
ಈ ಟೋಲ್ ಹೆಸ್ರೇನಣ್ಣ?
ಇದೇ ಈ ಸಾಗರ್ ಬೈಪಾಸ್, ಇದು ಸಾಗರ್ ಎಂಟ್ರೆನ್ಸ್ ಟೋಲ್ ಇದು.
ಹಾ.
ನಾವು ಸಿಟಿ ಒಳಗ್ ಹೋಗಲ್ಲ, ಬೈಪಾಸ್ ಅಲ್ಲಿ ಹೋಗೋದೀಗ.
ಹಾ ಹಾ. ಅಣ್ಣ ರಗಣ, ಎಲ್ಲಣ್ಣ ಒಂದ್ ಬಸ್ಸನ್ನ ಕಾಣಲ್ಲ ಇಲ್ಲಿ.
ಇಲ್ಲಿ ಗೌರ್ಮೆಂಟ್ ಬಸ್ ಇಲ್ಲ ಕಣ, ಪ್ರೈವೇಟ್ ಬಸ್ ಇರೋದು ಮಧ್ಯಪ್ರದೇಶದಲ್ಲಿ.
ಹಾ. ಅವು ಕಾಣ್ಲಿಲ್ಲಪ್ಪ, ಯಾವ ಒಂದ್ ಎರಡು ಕಾಣ್ವು ಅಷ್ಟೇ.
ಆ ಬಸ್ಸುಗಳು ಬಹಳ ಕಡಿಮೆ, ಎಲ್ಲ ಪ್ರೈವೇಟ್ ಇರೋದು, ಗೌರ್ಮೆಂಟ್ ಬಸ್ಸೇ ಇಲ್ಲ.
ಹಾ. ಹಾ.
ಛತ್ತೀಸ್ಗಢ ಇದೆಯಲ್ಲ ರಾಯ್ಪುರ್, ಅದು ಮುಂಚೆ ಮಧ್ಯಪ್ರದೇಶ ಇದ್ದಿದ್ದು.
ಹಾ. ಹಾ. ಹಾ.
ಈಗ ತೆಲಂಗಾಣ ಆಂಧ್ರನ ಆಂಧ್ರನ ತೆಲಂಗಾಣ ಅಂತ ಹೆಂಗ್ ಡಿವೈಡ್ ಮಾಡಿದ್ರ ಹಂಗ್ ಸ್ಟೇಟ್ ಡಿವೈಡ್ ಮಾಡೋರು. ಇದು ದೊಡ್ಡ ಸ್ಟೇಟ್ ಇತ್ತು ಮುಂಚೆ, ಅದಕ್ಕೆ ಛತ್ತೀಸ್ಗಢ ಮಧ್ಯಪ್ರದೇಶನ ಡಿವೈಡ್ ಮಾಡೋರು.
ಹಾ. ಹಾ.
ಮಧ್ಯಪ್ರದೇಶಲ್ಲೇ ಡಿವೈಡ್ ಮಾಡ್ಬಿಟ್ಟು ಛತ್ತೀಸ್ಗಢ ಮಾಡಿದ್ದಾರೆ.
ಹಾ. ಹಾ.
ಈ ಕಡೆ ಹಾ
ಅಲ್ಲೂ ಇಲ್ಲ ಗೌರ್ಮೆಂಟ್ ಬಸ್ಸು, ಎಲ್ಲೂ ಇಲ್ಲ. ಈ ಮಧ್ಯಪ್ರದೇಶದಲ್ಲಿ ಎಲ್ಲೂ ಇಲ್ಲ ಎಂ ಪಿನಾಗೆ ಗೌರ್ಮೆಂಟ್ ಬಸ್.
ಹಾ ಈ ಕಡೆ ಸ್ಕೂಲ್ಗೋ ಸ್ಕೂಲು ಕಾಲೇಜು ಅಥವಾ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಅದ್ ಹೆಂಗ್ ಮಾಡ್ತಾರಪ್ಪ?
ಸ್ಕೂಲ್ ಬಸ್ಸುಗಳು ಇದಾವೆ, ಅದ್ ಏನ್ ಮಾಡ್ತಾರಪ್ಪ ನಮ್ಗೂ ಗೊತ್ತಿಲ್ಲ.
ಹಾ ಹಾ.
ಇವಾಗ ಅಲ್ಲಿ ಮುಂದೆ ಛತ್ರಪುರ್ ರೋಡಿಗೆ ಟರ್ನ್ ಹೊಡಿತೀವಲ್ಲ, ಆ ರೋಡಲ್ಲಿ ಪ್ರೈವೇಟ್ ಬಸ್ ಬರ್ತಾ ಇರ್ತಾವ ಬಾವು ನಂದು ನೋಡಿ ಅಂದ್ರೆ.
ಹಾ ಹಾ ಹಾ
ಇಲ್ಲೆಲ್ಲೂ ಹೈವೇನಾಗ ಒಂದು ಸಿಗಲ್ಲ ನೋಡಕ್ ನಿನ್ಗೆ.
ಹಾ ನಾನು ಹಿಂದಗಡೆ ಬಂದೆ.
ಇಲ್ವೇ ಇಲ್ಲ. ಇದು ಗೌರ್ಮೆಂಟ್ ಆರ್ ಟಿ ಸಿ ಇಲ್ವೇ ಇಲ್ಲ. ನಮ್ K S R T C ಇದ್ದಂಗ ಇಲ್ಲಿ M P R T C ಇಲ್ವೇ ಇಲ್ಲ.
ಹಾ ಹಾ
ಇದೇ ಜಾಗ ನೋಡು, ಪರ್ಮನೆಂಟ್ ಆಗಿ ನಿಂತ್ಕಂತಾನೆ ಇಲ್ಲಿ R T O, Sagar R T O.
ಹಾ ಹಾ ಹಾ
ಇದು ಈ ಮರ ಈಗ ಇದು ಇಲ್ಲಿ ಕರೆಕ್ಟ್ ಆಗಿ ನಿಂತ್ಕಂತಾರೆ. ಆ ಕಡೆ ಒಂದ್ ಜೀಪು, ಈ ಕಡೆ ಒಂದ್ ಜೀಪ್, ಎರಡ್ ನಿಲ್ಸ್ಕಂತಾರೆ.
ಹಾ
ಸಾವಿರ ರೂಪಾಯಿ ತಗೊಂತಾರೆ ನಮ್ ಗಾಡಿಗೆ.
ಹಾ
ಇವಾಗಿಲ್ಲ ರೋಡ್ ಕೆಲಸ ನಡೀತಾ ಐತಲ್ಲ, ಬಾರ್ಡರ್ ಬಂದಾದ್ಮೇಲೆ ಬರ್ತಾ ಇಲ್ಲ ಅಂತ ಇದಾರೆ.
ಹಾ
ನಮ್ ಫ್ರೆಂಡ್ ನಾಗ ಅಂತ ಇದ್ದಾನೆ, ಅವನಿಗೆ ಫೋನ್ ಮಾಡಿದ್ದೆ ನಾನು ಅಲ್ಗುನು, ಇಲ್ಲ ಅಣ್ಣ ಬಂದಾದ್ರು ಬರ್ತಾ ಇದ್ದಾನೆ ಅಂತ ಅಂದ.
ಹಾ ಹಾ
ಇವತ್ತಲ್ಲ ಅಣ್ಣಾಚಿ ಗಾಡಿ ಕೇಳ್ದೆ, ಈಗ ಅಲ್ಲಿ ಟೋಲ್ ಗೇಟ್ ಹತ್ರ ನಿಲ್ಸಿದ್ವಲ್ಲ ಅವಾಗ, ಹಾ ಅಲ್ಲ ಹೋಗಿ ಕೇಳ್ಕೊಂಬಂದೆ, ಯಾರು ಇರ್ಲಿಲ್ಲ ಅಂದ.
ಹಾ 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 ಹಾ
ಈಗ ರೋಡ್ ಕೆಲಸ ಸ್ಟಾರ್ಟ್ ಆಗೈತಲ್ಲ ಇದು, ಅದಕ್ಕೋಸ್ಕರ ಬರ್ತಾ ಇಲ್ವಂತ.
ಹಾ ಹಾ
ಈಗ ಬಾರ್ಡರ್ ಬಂದಾದ್ರೂ ಬರ್ತಾ ಇದ್ನಂತೆ.
ಹಾ ಹೌದಾ?
ಹಾ, ಅದಕ್ಕೋಸ್ಕರ ಇವಾಗ ರೋಡ್ ಕೆಲಸ ಸ್ಟಾರ್ಟ್ ಆಗೈತಲ್ಲ, ಟ್ರಾಫಿಕ್ ಎಲ್ಲ ಒಂದ್ ಸೈಡ್ ಬಿಡ್ತಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಅದಕ್ಕೋಸ್ಕರ ಬರ್ತಾ ಇಲ್ವಂತ ಈಗ.
ಹಾ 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 ಸರಿ ಆಯ್ತು.
ರಂಗಪ್ಪ, ಇಲ್ಲಿ ನಾವು ಲೆಫ್ಟ್ ಹೋಗ್ಬೇಕು ಛತ್ರಪುರ್ ರೋಡ್ಗೆ.
ಹಾ
ಛತ್ರಪುರ್ ಹೋಗಿ ಮಹೋಬ ಹೋಗ್ಬಿಟ್ಟು ಹೋಗ್ಬೇಕು.
ಹಾ
ಇಲ್ಲಿಂದ ಸಾಗರ್ ಹೈವೇ ಇಂದ ಸ್ಟ್ರೈಟ್ ಹೋದ್ರೆ ಝಾನ್ಸಿ ಲಲಿತ್ಪುರ್ ಹೋಗುತ್ತೆ.
ಸ್ಟ್ರೈಟ್ ಹೋದ್ರೆ ಇದು.
ಹಾ, ನಾವು ಇಲ್ಲಿ ಛತ್ರಪುರ್ಗೆ ಲೆಫ್ಟ್ ಹೋಗ್ಬೇಕು.
ಹಾ ಹಾ
ಆರ್ ಟಿ ಒ ಇರ್ಲಿಲ್ಲ, ಹೆಂಗ ಸಾವಿರ ರೂಪಾಯಿ ಉಳ್ಕಂತು ನಮ್ಗೆ.
ಹಾ ಬಾಯ್.
ಇಲ್ಲಿ ರೋಡಿಗೆ ಮತ್ತೆ ಇಲ್ಲಿ ಲೆಫ್ಟ್ ತಗೋಬೇಕು ರಂಗಪ್ಪ.
ಹಾ ಈ ಕಡೆ ರೈಟ್ ಹೋದ್ರಣ್ಣ?
ಇದು ಸಿ ರೈಟ್ ಹೋದ್ರೆ ಇದು ಯಾವ್ದೋ ಊರ್ಗ್ ಹೋಗುತ್ತೆ ಸಿಟಿಗೆ, ನಾವಿಲ್ಲಿ ಲೆಫ್ಟ್ ಹೋಗ್ಬೇಕು.
ಹಾ ಹಾ
ನಾವ್ ಅದ್ ಮೇಲ್ಗಡೆ ಬ್ರಿಡ್ಜ್ ಕಾಣ್ತೈತ್ ನೋಡು, ಅದು ಹೈವೇ.
ಹಾ ಹಾ ಹಾ
ನಾವೀಗ ಹೋಗ್ತಾ ಇದೀವಿ ಬೈಪಾಸ್ ಅಲ್ಲಿ. ಇದು ಛತ್ರಪುರ್ ರೋಡ್.
ಇಲ್ಲೂ ರೋಡ್ ವರ್ಕ್ ಮಾಡ್ತಾ ಇದಾರಲ್ಲ ಅಣ್ಣ?
ಆ
ಇಲ್ಲೂ ರೋಡ್ ವರ್ಕ್ ಮಾಡ್ತಾ ಇದಾರೆ.
ಇದು ಫೋರ್ ಲೈನ್ ಸ್ಟಾರ್ಟ್ ಆಗೈತೆ. ಮುಂಚೆ ಸಿಂಗಲ್ ರೋಡ್ ಇತ್ತು, ಇವಾಗ ಫೋರ್ ಲೈನ್ ಸ್ಟಾರ್ಟ್ ಆಗಿದೆ.
ಹಾ
ಮುಂಚೆ ಇದೆಲ್ಲ ಫುಲ್ ಸಿಂಗಲ್ ರೋಡ್ ಇತ್ತು, ಅಯ್ಯೋ ಗಾಡಿನೇ ಓಡ್ಸಕ್ ಆಗ್ತಾ ಇರ್ಲಿಲ್ಲ.
ಹಾ ಹಾ
ಈಗ
ಹಾ
ಏನು
ಏನ್ ಹಸು ಇಷ್ಟೊಂದ ಇದಾವ ಇಲ್ಲಿ?
ಅಯ್ಯೋ ಇವು ಏನಪ್ಪ ಮಾಡೋದ್ ಈ ರೋಡಾಗ ಹಂಗೇನೆ.
ಹಾ
ವಾ ನಾವು ಹೊಡೆದ್ರು ಹೋಗಲ್ಲ ಅವು.
ಹಾ
ರೋಡ್ ತುಂಬಾ ಮಲ್ಗಿರ್ತವೆ, ರಾತ್ರಿ ಹೊತ್ತು ಕಾಣೋದೇ ಇಲ್ಲ ಅವು ಕರ್ಗಿರವು.
ಹಾ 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 ರೋಡ್ ತುಂಬಾ ಇದಾವಪ್ಪ.
ಹಾ ಐದೂವರೆಗೆ ಸಾಗರ್ ಬಿಟ್ಟಿದ್ದು, ಒಂಬತ್ತು ಕಾಲಾಯ್ತು ರಾಜು ಡಾಬಾಗ್ ಬರೋ ಅಷ್ಟೊತ್ತಿಗೆ. ಛತ್ರಪುರ ಇಲ್ಲಿಂದ ಅರವತ್ತು ಕಿಲೋಮೀಟರ್ ಐತೆ. ಇವತ್ತು ಗಾಡಿನಾಗ ಏನು ಅಡುಗೆ ಮಾಡಿಲ್ಲ, ಹೋಗ್ಬಿಟ್ಟು ರಾಜು ಡಾಬಾದಲ್ಲಿ ರೊಟ್ಟಿ ತಿನ್ಕೊಂಡ್ ಬರ್ತೀವಿ. ತಿನ್ಕೊಂಡ್ ಬಂದ್ಬಿಟ್ಟು ಇಲ್ಲೇ ಮಲಗ್ಬಿಟ್ಟು ಮೂರು ಗಂಟೆಗೆ ಹೊರಡೋಣ ಅಂತ ಡಿಸೈಡ್ ಮಾಡಿದೀನಿ. ಬನ್ನಿ ಹೋಗೋಣ ಊಟಕ್ಕೆ. ಬಂದಿದೆ ಚೆನ್ನ ಮಸಾಲ ರೊಟ್ಟಿ ಹೇಳಿದ್ವಿ, ಇವಾಗ ಊಟ ಮಾಡಿ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಅಚಾರ್ದು ಇದು
ಅಣ್ಣ, ಹೆಂಗೈತೆ ಟೇಸ್ಟು?
ಚೆನ್ನಾಗೈತೆ. ನಾವು ಪರ್ಮನೆಂಟ್ ಬರೋ ಡಾಬಾ ಎಲ್ಲ ಇದ್ವಾ, ತುಂಬಾ ಚೆನ್ನಾಗಿರ್ತೈತೆ ಊಟ ಇಲ್ಲಿ.
ಹಾಂ
ತುಪ್ಪ ಹಾಕಿದಾರೆ ನೋಡು ರೊಟ್ಟಿಗೆ. ಹಾ, ರೊಟ್ಟಿಗೆಲ್ಲ ತುಪ್ಪ ಹಾಕಿ ಕೊಡ್ತಾರೆ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ.
ಹಾಂ
ಹೆಂಗಿದೆಯಾ ತಮ್ಮ?
ಸೂಪರ್ ಆಗೈತೆ ಅಣ್ಣ, ಚೆನ್ನಾಗೈತೆ.
ನಾವು ಪರ್ಮನೆಂಟ್ ಆಗಿ ಇದೇ ಡಾಬಾ ನಿಲ್ಸೋದು. ಲೇಟ್ ಆದ್ರೆ ಬಂದ್ರೆ ಇಲ್ಲೇ ಮಲಗದಿಂದ ಹೋಗುವಾಗ್ಲೂ ಇಲ್ಲೇ, ಅದ್ಲಿಂದ ಬರುವಾಗ್ಲೂ ಇಲ್ಲೇ.
ಹಾಂ, ಟೇಸ್ಟ್ ಚೆನ್ನಾಗಿ, ಸೂಪರ್ ಆಗೈತೆ.
ಊಟ ಸೂಪರ್ ಆಗಿರುತ್ತೆ ಇಲ್ಲಿ.
ಹಾಂ, ರೈಸ್ ಏನೋ ಸಿಗುತ್ತಣ್ಣ ಇಲ್ಲಿ?
ರೈಸ್ ನಾವು ತಿನ್ನಲ್ಲ ಕಣ್ಲ ಇಲ್ಲಿ, ಇಲ್ಲಿ ಅವ್ರು ರೈಸ್ ಚೆನ್ನಾಗ್ ಮಾಡಲ್ಲ ಅದಕ್ಕೆ.
ಹಾಂ ಹಾಂ.
ಮತ್ತೆ ಬೆಂಡೆಕಾಯಿ ಎಲ್ಲ ತಗೊಂಬಂದ್ವಿ, ತರಕಾರಿ ಎಲ್ಲ ತಗೊಂಬಂದ್ವಿ. ಆದ್ರೆ ಮಾಡಕ್ ಟೈಮ್ ಸಿಕ್ಕಿಲ್ಲ ಬೆಳಗ್ಗೆಯಿಂದ. ಮೊನ್ನೆ ಬೆಳಗಿನ ಜಾವ ಮೂರು ಗಂಟೆಗೆ ನಾನು ಶಾದ್ನಗರ್ ಬಿಟ್ಟವನು ಅಪ್ ಟು ಇಲ್ಲಿ ರಾಜಾ ಡಾಬಾ ತನಕ ಬಂದಿದ್ದೀನಿ. ಛತ್ರಪುರ ಛತ್ರಪುರ ಇಲ್ಲಿಂದ ಮುಂದೆ ಇನ್ನ ಅರವತ್ತು ಕಿಲೋಮೀಟರ್ ಇದೆ ಅಷ್ಟೇ. ಇತ್ತು ತಮ್ಮ ಊಟ?
ಚೆನ್ನಾಗಿತ್ತಣ್ಣ.
ತುಪ್ಪ ಹಾಕಿ ಕೊಟ್ಟಿದ್ರು ರೊಟ್ಟಿಗೆ, ಸೂಪರ್ ಆಗಿತ್ತು.
ಹಾಂ ಹಾಂ. ಅಂದ್ರೆ ಬೆಳಗ್ಗೆ ಏನು ಸ್ವಲ್ಪ ರೈಸ್ ತಿರ್ಲಿಲ್ಲ, ಇವಾಗಲೂ ರೈಸ್ ತಿರ್ಲಿಲ್ಲ, ಅದೇ ಸ್ವಲ್ಪ ಬೇಜಾರು. ರೊಟ್ಟಿ ಮಾತ್ರ ಚೆನ್ನಾಗಿತ್ತಣ್ಣ.
ಇಲ್ಲಿ ರೈಸ್ ತಿನ್ನಕ್ಕಾಗಲ್ಲ ನಾವು, ಅವ್ರು ಚೆನ್ನಾಗಿ ಮಾಡಕ್ಕೂ ಬರಲ್ಲ ಅವ್ರಿಗೆ, ನಮ್ಮ ಥರ ನಮ್ಗೆ ಅಡ್ಜಸ್ಟ್ ಆಗಲ್ಲ, ನಾವೇ ಮಾಡ್ಕೊಂಡು ತಿನ್ಬೇಕು.
ಹಾಂ ಹಾಂ ಹಾಂ. ಅವ್ರು ಮಾಡಿ ನಮ್ಗೆ ಅಡ್ಜಸ್ಟ್ ಆಗಲ್ಲ.
ಇಲ್ಲ ಇಲ್ಲಿ ಡಾಬಾದಾಗ ಇಲ್ಲಿ ಸೈಡಲ್ಲಿ ಹಾಕ್ಬಿಟ್ಟು ನಿಲ್ಸಿ ಅಡುಗೆ ಮಾಡ್ಕೊಂಡು ತಿಂದ್ರು ಅವ್ರು ಏನು ಬೇಡ ಕೇಳಲ್ಲ, ಯಾಕೆ ಅಡುಗೆ ಮಾಡ್ತಾ ಇದ್ದೀರಾ ಡಾಬಾದಲ್ಲಿ ಅಂತ.
ಹ್ಮ್, ಆದ್ರೆ ಇವಾಗ ಟೈಮ್ ಆಯ್ತಲ್ಲ, ನಿದ್ದೆ ಇಲ್ಲ.
ಟೈಮ್ ಇಲ್ಲಿ ಬರುವಾಗಲೇ ಒಂಬತ್ತುವರೆ ಆಯ್ತು. ಮೊನ್ನೆ ನೈಟ್ ಬಿಟ್ಟಿರೋ ನಾನು ಬೆಳಗ್ಗೆ ಜಾವ ಮೂರು ಗಂಟೆಗೆ ಶಾದ್ನಗರ್ ಟೋಲ್ ಬಿಟ್ಟಿರೋನು.
ಹ್ಮ್
ಎಷ್ಟು ಕಿಲೋಮೀಟ್ರ್ ಬಂದಿದ್ದೀನಿ ಹೆಚ್ಚು ಕಡಿಮೆ ಅಲ್ಲಿ ಇದರಿಂದ ಸಾವಿರ ಕಿಲೋಮೀಟ್ರ್ ಇತ್ತು.
ಹ್ಮ್
ಇನ್ನು ಇಲ್ಲಿ ಇದ್ರೆ ಇಲ್ಲಿ ಏನೋ ಒಂದು ನೂರೈವತ್ತು ಮುನ್ನೂರು ಒಂದು ಮುನ್ನೂರು ಕಿಲೋಮೀಟ್ರ್ ಐತೆ ಅಷ್ಟೇ. ಇನ್ನು
ಹಾಂ
ಸಿಕ್ಕಾಪಟ್ಟೆ ಜರ್ನಿ ಮಾಡಿದೆ, ನಿದ್ದೆನೇ ಮಾಡಿಲ್ವಲ್ಲ ನೆನ್ನೆ ನೈಟ್ ಫುಲ್. ನಾನು ಬೆಳಗ್ಗೆ ಮೂರು ಅವರ್ ಮಲಗಿರೋದು ಅಷ್ಟೇ, ಏಳುವರೆಗೆ ಮಲಗಿ ಹನ್ನೊಂದುವರೆಗೆ ಎದ್ದಿರೋದು.
ಹಾಂ ಹಾಂ.
ಅದು ನಿದ್ದೆ ಕಣ್ಣು ಮುಚ್ಕೊಂಡು ಬರ್ತಾ ಇದ್ವು, ಅದಕ್ಕೋಸ್ಕರ ಮಲಗಿದ್ದು.
ಹೆಂಗೋ ಮೂರುವರೆಗೆ ಎದ್ದಿದ್ಕು ಕರೆಕ್ಟು ಟೈಮ್ ಬಂದಿದ್ದೀವಿ ರಾಜು ಡಾಬಾದಾಗ. ಇಲ್ಲಿಂದ ಇನ್ನೇನು ಕಾನ್ಪುರ, ಇಲ್ಲಿಂದ ಕಾನ್ಪುರ ಹತ್ರನೇ ಇರೋದು ಎಲ್ಲ. ಅಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಕಾನ್ಪುರಿಂದ ಲಕ್ನೋ. ಅಲ್ಲಿ ಬೇರೆ ನೋ ಎಂಟ್ರಿ ಇರ್ತೈತೆ, ನೈಟ್ ಹನ್ನೆರಡು ಗಂಟೆ ಮೇಲೇ ಹೋಗ್ಬೇಕು. ಆರಾಮಾಗಿ ನಾಳೆ ನೈಟ್ಗೆ ಹೋಗಿದ್ರೆ ನಾಡಿದ್ದು ಖಾಲಿ ಆಗುತ್ತೆ ಬೆಳಗ್ಗೆ. ಖಾಲಿ ಮಾಡ್ಕೊಂಡು ಬರೋಣ, ನೋಡೋಣ ಲೋಡ್ ಎಲ್ಲಿಗೆ ಸೆಟ್ ಆಗ್ತೈತೋ ಇನ್ನು ಖಾಲಿ ಆದಮೇಲೆ ಅದು ಕೇಳಬೇಕು. ಬಾಡಿಗೆಗಳೇ ಗೋಧಿ ಬಾಡಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಐತಂತೆ, ಬೇಜಾರಾಗ್ತದೆ. ಏನು ಒಂದು ರೂಪಾಯಿ ಉಳಿಯಲ್ಲ ಮೂರು ಸಾವಿರದ ಆರುನೂರು ರೂಪಾಯಿಗೆ ಹೋದರೆ. ನೋಡೋಣ, ಪ್ಲೇವುಡ್ ಏನಾನ ಆಗುತ್ತೆ ಅಂತಾರೆ. ಹೈದ್ರಾಬಾದ್ಗೋ ನಾಗ್ಪುರ್ಗೆ ಏನೋ ಪ್ಲೇವುಡ್ ಆದರೆ ತುಂಬ್ಕೊಂಡೋಗಿ ಅಲ್ಲಿಂದ ಆ ಕಡೆಗೆ ಬೇರೆ ಏನಾನ ಪಾಟ್ ಲೋಡ್ ಮಾಡ್ಕೊಂಡು ಹೋಗೋಣ.
ಹ್ಮ್ ಸರಿ ಆಯ್ತು.
ಡೈರೆಕ್ಟ್ ಹೋದರೆ ಏನು ಒಂದು ರೂಪಾಯಿ ಉಳಿಯಲ್ಲ. ಬಂದಿರೋದು ಕಡಿಮೆನೇ ಬಾಡಿಗೆ ಇದು. ಏನಂದ್ರೆ ಇವ್ರು ಕೊಡಲ್ಲ ಬಾಡಿಗೆ ಜಾಸ್ತಿ, ಬೇರೆ ಯಾವ ಲೋಡ್ ಇಲ್ಲ ಅಂತ ತುಂಬ್ಕೊಂಬಂದಿದ್ದ ಅಷ್ಟೇ. ಇದಕ್ಕಿಂತ ಲೋಕಲ್ ಓಡಿಸೋದೇ ಬೆಟ್ರ್ ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಇಲ್ಲಿ ಸುಮ್ಮನೆ ಗಾ ಕಿಲೋಮೀಟ್ರ್ ಜಾಸ್ತಿ ಓಡಲ್ಲ, ಟೈರ್ಸ್ ಅವೆಲ್ಲ ಏನಿಲ್ಲ, ಆರಾಮಾಗಿ. ಏನಾದ್ರು ಲೋಕಲಾಗ ಗಾಡಿ ಜಾಸ್ತಿ ಆಗ್ಬಿಟ್ಟವು, ಟ್ರಿಪ್ ಆಗಲ್ಲ ಅಲ್ಲಿ. ಟ್ರಿಪ್ ಆಗ್ಬಿಟ್ರೆ ಲೋಕಲ್ಲೇ ಬೆಟ್ರು ಲಾಂಗಿಗಿಂತ. ಸುಸ್ತಾಗ್ಬಿಡುತ್ತೆ, ನಿದ್ದೆ ಬರ್ತಾ ಇದೆ, ಮಲ್ಗನ.
ಸರಿ ಆಯ್ತಣ್ಣ, ಗುಡ್ ನೈಟ್.
ಸ್ನೇಹಿತರೆ, ನಿದ್ದೆ ಬರ್ತಾ ಇದೆ. ಮೊನ್ನೆ ನೈಟಿಂದ ನಿದ್ದೆನೇ ಇಲ್ಲ, ಬೆಳಗ್ಗೆ ಮೂರು ಅವರ್ ಮಲಗಿರೋದು ಅದೇ ಅಷ್ಟೇ. ಅದಕ್ಕೋಸ್ಕರ ಮಲಗ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Good night, take care, bye bye.